ರಾಜ್ಯ Congress ಪಾಳೆಯದಲ್ಲಿ ಜೋರಾಗಿದೆ ಪವರ್ ಫೈಟ್. ಸಿದ್ದು ಬಣ ಡಿಕೆಶಿ ಬಣದ ನಡುವೆ ಮತ್ತಷ್ಟು ಕೋಲ್ಡ್ ವಾರ್ ಏರ್ಪಟ್ಟಿದೆ. ರಾಜ್ಯದ ಬೆಳವಣಿಗೆಗಳ ಮೇಲೆ ಹೈಕಮಾಂಡ್ ಕೂಡ ಕಣ್ಣನ್ನ ಇಟ್ಟಿದೆ. ಅಧಿಕಾರದ ಹಗ್ಗಜಗ್ಗಾಟಕ್ಕೆ ಮುಲಾಮ್ ಹಚ್ಚಲು ಹೈಕಮಾಂಡ್ ತಯಾರಿಯನ್ನ ನಡೆಸಿದೆ. ಎಸ್, ರಾಜ್ಯ Congress ಪಾಳೆಯದಲ್ಲಿ ಜೋರಾಗಿದೆ ಪವರ್ ಫೈಟ್. ಸಿದ್ದು ಬಣ ಡಿಕೆಶಿ ಬಣದ ನಡುವೆ ಮತ್ತಷ್ಟು ಕೋಲ್ಡ್ ವಾರ್ ಏರ್ಪಟ್ಟಿದೆ. ರಾಜ್ಯದ ಬೆಳವಣಿಗೆಗಳ ಮೇಲೆ ಹೈಕಮಾಂಡ್ ಕೂಡ ಕಣ್ಣನ್ನ ಇಟ್ಟಿದೆ. ಅಧಿಕಾರದ ಹಗ್ಗಜಗ್ಗಾಟಕ್ಕೆ ಮುಲಾಮ್ ಹಚ್ಚಲು ಹೈಕಮಾಂಡ್ ತಯಾರಿಯನ್ನು ನಡೆಸಿದೆ. ಬಜೆಟ್ ಮುಂಚಿತವಾಗಿಯೇ ಸಿಎಂ ಡಿಸಿಎಂಗೆ ಬುಲಾವ್ ಸಾಧ್ಯತೆ. ಇಬ್ಬರನ್ನ ಕರೆಸಿಕೊಂಡು ರಾಜ್ಯ ರಾಜಕಾರಣದ ಬಗ್ಗೆ ಮಹತ್ವದ ಚರ್ಚೆ ಸಾಧ್ಯತೆ ಇದೆ. ಬಜೆಟ್ ಒಳಗಡೆ ಇಬ್ಬರು ನಾಯಕರು ದೆಹಲಿಗೆ ತೆರಳೋ ಸಾಧ್ಯತೆ ಇದೆ. ಮತ್ತೆ ಒಗ್ಗಟ್ಟಿನ ಮಂತ್ರ ಜಪ ಮಾಡುವಂತೆ ಸೂಚನೆ ನೀಡೋ ಸಾಧ್ಯತೆ ಇದೆ. ಬಜೆಟ್ ಮುಂಚಿತವಾಗಿಯೇ ಎಲ್ಲ ಗೊಂದಲಗಳಿಗೆ ತೆರೆ ಎಳೆಯೋ ಲೆಕ್ಕಾಚಾರ ಇದೆ. ಎಸ್, ರಾಜ್ಯ Congress ಪಾಳ್ಯದಲ್ಲಿ ಜೋರಾಗಿದೆ ಮತ್ತೆ ಪವರ್ ಫೈಟ್. ಒಂದ್ ಕಡೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ ಐದು ವರ್ಷ ಪೂರ್ಣಗೊಳಿಸ್ತಾರೆ ಅಂತ ಅವರು ಬೆಂಬಲಿಗರು ವಾದವನ್ನ ಮಾಡ್ತಾ ಇದ್ರೆ, ಮತ್ತೊಂದೆಡೆ ಡಿಸಿಎಂ dk shivakumar ಅವರಿಗೆ ಪಟ್ಟಾಭಿಷೇಕ ಆಗ್ಲೇಬೇಕು ಎಂದು ಇವರ ಆಪ್ತ ಶಾಸಕರು ಪಟ್ಟನ್ನ ಹಿಡಿದಿದ್ದಾರೆ. ಇನ್ನು ರವಿ ಗಾಣಿಗ ಮತ್ತು ಯತೀಂದ್ರ ಸಿದ್ದರಾಮಯ್ಯ ನಡುವೆನೂ ಕೆಲವು ಟಾಕ್ ವಾರ್ಗಳು ಆಗಿವೆ. ಮಂಡ್ಯ ಶಾಸಕ ರವಿ ಗಾಣಿಗ ಅವರು ಯತೀಂದ್ರ ಸಿದ್ದರಾಮಯ್ಯ ಅವರನ್ನ ನಮ್ಮ ಹೈಕಮಾಂಡ್ ಎಂದು ವ್ಯಂಗ್ಯವಾಗಿ ಕರೆದಿದ್ದಾರೆ. ಹೈಕಮಾಂಡ್ ಸೂಚನೆಯನ್ನ ನೀಡಿದ್ರು ಯತೀಂದ್ರ ಅವರು ಪದೇ ಪದೇ ಹೇಳಿಕೆ ನೀಡ್ತಾ ನೀಡ್ತಾ ಇದ್ದಾರೆ. ಅವರು ಮಲ್ಲಿಕಾರ್ಜುನ್ ಖರ್ಗೆ ಅವರಿಗಿಂತಲೂ ಪವರ್ಫುಲ್ ಅಂತ ಲೇವಡಿ ಮಾಡಿದ್ದಾರೆ. ಯತೀಂದ್ರ ಸಿದ್ದರಾಮಯ್ಯ ಅವರು ತಮ್ಮ ತಂದೆ ಸಿದ್ದರಾಮಯ್ಯ ಅವರೇ ಐದು ವರ್ಷ ಸಿಎಂ ಆಗಿ ಮುಂದುವರಿಯಲಿದ್ದಾರೆ ಎಂದು ಹೇಳಿಕೆಯನ್ನು ನೀಡ್ತಾ ಇದ್ದಾರೆ. ಇದಕ್ಕೆ ಪ್ರತಿಯಾಗಿ ರವಿ ಗಾಣಿಗ ಅವರು dk shivakumar ಅವರು ಶೀಘ್ರದಲ್ಲೇ ಮುಖ್ಯಮಂತ್ರಿ ಆಗುವುದು ಖಚಿತ ಮತ್ತು ಅದನ್ನ ಯಾರಿಂದಲೂ ತಡೆಯಲು ಸಾಧ್ಯವಿಲ್ಲ ಅಂತ ಪ್ರತಿಪಾದಿಸಿದ್ದಾರೆ. ಇದೇನಿದೆ ಅಂದ್ರೆ, ಒಂದ್ ಕಡೆ ಸಿದ್ದು ಬಣದಿಂದ ಒಂದ್ ಒಂದೆರಡು ಮಾತುಗಳು ಬಂದ್ರೆ ಡಿ ಕೆ she ಬಣದಲ್ಲಿ ಒಂದೆರಡು ಮಾತುಗಳು ಬಂದೇ ಬರ್ತವೆ. ಹೀಗಾಗಿ ಇದೇನಿದೆ, ಸದ್ದಿಲ್ಲದೆ ನಡೀತಾ ಇದ್ದಂತಹ ಅಧಿಕಾರದ ಪಗಡೆ ಆಟ ಏನಿದೆ ಬೀದಿಗೆ ಬಂದ್ಬಿಟ್ಟಿದೆ. ಹೀಗಾಗಿ ರಾಜ್ಯದ ಬೆಳವಣಿಗೆಗಳ ಮೇಲೆ ಈಗ ಹೈಕಮಾಂಡ್ ಕಣ್ಣನ್ನ ಇಟ್ಟಿದೆ. ಅಧಿಕಾರದ ಹಗ್ಗಜಗ್ಗಾಟಕ್ಕೆ ಮುಲಾಮ್ ಹಚ್ಚಲು ಹೈಕಮಾಂಡ್ ತಯಾರಿಯನ್ನು ನಡೆಸಿದೆ. ಬಜೆಟ್ ಏನಿದೆ, ಬಜೆಟ್ ಮುಂಚಿತವಾಗಿಯೇ ಸಿಎಂ ಡಿಸಿಎಂ ಬುಲಾವ್ ಸಾಧ್ಯತೆ ಇದೆ. ಇಬ್ಬರನ್ನೂ ಕರೆಸಿಕೊಂಡು ರಾಜ್ಯ ರಾಜಕಾರಣದ ಬಗ್ಗೆ ಮಹತ್ವದ ಚರ್ಚೆಯನ್ನ ನಡೆಸೋ ಸಾಧ್ಯತೆ ಕೂಡ ಇದೆ. ಬಜೆಟ್ ಒಳಗಡೆ ಇಬ್ಬರು ನಾಯಕರು ದೆಹಲಿಗೆ ತೆರಳೋ ಸಾಧ್ಯತೆ ಇದೆ. ಯಾಕೆಂದ್ರೆ ಈಗ ಬಣ ರಾಜಕೀಯ ನಡೀತಾ ಇದೆ. ಒಂದ್ ಕಡೆ ಫಾರಿನ್ ಟೂರ್ಗೂ ಸಿದ್ದರಾಮಯ್ಯ ಬಣ ರೆಡಿಯಾಗಿದೆ. ಈ ಕಡೆ ಡಿ ಕೆ she ಬಣ ಕೂಡ ಗೋವಾ ಟೂರ್ಗೆ ರೆಸಾರ್ಟ್ ರಾಜ ರಾಜಕಾರಣಕ್ಕೆ ಸಿದ್ಧವಾಗಿದೆ. ಈ ರೀತಿ ಬಣ ರಾಜಕೀಯವನ್ನೇ ಮಾಡ್ಕೊಂಡು ಹೊರಟೆ Congress ಪಕ್ಷಕ್ಕೆ ಡ್ಯಾಮೇಜ್ ಆಗುತ್ತೆ. ಇದನ್ನ ಅರಿತಕ್ಕಂತ ಹೈಕಮಾಂಡ್ ಈಗ ರಾಜ್ಯದ ಬೆಳವಣಿಗೆಗಳ ಮೇಲೆ ಕಣ್ಣನ್ನ ಇಟ್ಟಿದೆ. ಅಧಿಕಾರದ ಹಗ್ಗ ಜಗ್ಗಾಟಕ್ಕೆ ಒಂದು ಎಂಡನ್ನ ತರಲು ಮತ್ತೆ ಸಿಎಂ ಡಿಸಿಎಂಗೆ ಬುಲಾವ ಸಾಧ್ಯತೆ ಇದೆ.